ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಏನಾಗಲಿ ಮುಂದೆ ಸಾಗು ನೀ.
ಅಂತ ಈಗ ಬರುತ್ತೆ ಸರ್ ಇಲ್ಲಿ.
ಹಾಂ.
ಡೆಸ್ಕ್ಟಾಪಿನಲ್ಲಿ ಫಾರ್ ಎಕ್ಸಾಂಪಲ್ ಸರ್ ಇಲ್ಲಿ ನಾವು ಉದಾಹರಣೆ ಕಂಪ್ಯೂಟರ್ನ ಆನ್ ಮಾಡ್ಬೇಕಂದ್ರೆ ಇದು ಸ್ಪೇಸ್ ಅನ್ನು ಟಚ್ ಮಾಡಿಕೊಂಡು ಇದು Z X C per sir
ಹಾಂ ಸರ್. ಹಾಂ. ಹಾಂ.
C. Chakravarti C.
Chakravarti
ಹಾಂ.
C. Contacts.
contact sir,
C. Cyber
ಹಾಂ.
cyber link,
C. Control
ಹಾಂ.
control panel, computer shortcut,
C. Computer dash shortcut.
ಹಾಂ.
Enter. Computer items view list box read open the group with item press the arrow keys near it. Items view multi select list box. Hard disk drives expanded. Not selected local disk left. Shrine left parent E colon right.
Shri Guru sir.
Local disk left parent E colon right parent.
ಹಾಂ.
Shrine left parent E colon right parent.
ಈಗ ನಾವು ಶ್ರೀ ಗುರು ಸರ್ ಅದರಲ್ಲಿ
ಹಾಂ.
Shrine left Indian foreign policy.
Indian foreign policy,
ಹಾಂ.
Rajiya Siddhanta.
ರಾಜಕೀಯ ಸಿದ್ಧಾಂತ ನಾವು ಓದೋದಕ್ಕೆ ಸರ್ ಈ ರೀತಿಯಾಗಿ
ಹಾಂ.
Zero zero six zero two four.
ಈಗ ಸರ್ ಇಲ್ಲಿ ನಾವು ಅದು ಅದು ಇದ್ರ ಮೇಲೆ ನಾವು ಗೊತ್ತಾಗ ಸರ್.
ಈಗ ಅದೇನು ಸೌಂಡ್ ಬರ್ತೋ ಅದರಿಂದ ನಿಮ್ಗೆ ಗೊತ್ತಾಯ್ತು.
ಈಗ ಈ ರೀತಿಯಾಗಿ ನಾವು ಕೇಳ್ಬೋದು ಸರ್ ಇಲ್ಲಿ
ಹಾಂ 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 ಹಾಂ
Windows Media Player dialog. Left button to act.
Windows Media Player sir,
Close button to act.
ಹಾಂ
Press space bar period.
close button ಅಂತ.
ಹಾಂ.
Left button. Close button to act. Left button. Read only edit use your reading keys to read. Support the file type of
ಇದು ಸೌಂಡ್ ಏನು ಬರ್ತದಲ್ರಿ, ಅದು ಸಿರಿದಿಂದ ಹಾಕಿರ್ತೀರಿ?
ಇದು sir J A W S ಅಂತ sir. J A W S ಅಂದ್ರೆ sir job access with speech, job access with speech ಅಂತಕ್ಕಂಥದ್ದು ಒಂದು ಸಾಫ್ಟ್ವೇರ್ ಸರ್, ತಂತ್ರಾಂಶ.
ಹಾಂ. ಹಾಂ. ಅದು ಹಾಕ್ಸಿರ್ತದೆ ಸಾಫ್ಟ್ವೇರ್. ಹಾಂ.
ಇದನ್ನ ಅಮೇರಿಕದ ಫ್ರೀಡಮ್ ಸೈಂಟಿಫಿಕ್ ಅಂತಕ್ಕಂಥ ಒಂದು ಕಂಪ್ನಿಯವರು ತಯಾರು ಮಾಡ್ಕೊಡ್ತಾರೆ ಸರ್.
ಹಾಂ
ಈ ಒಂದು ಇದು ಮಾತನಾಡೋ ಸಂಪ ಸಂದೆ ಇದು ಸರ್. ಇದು ಅಂದ್ರೆ ಪರದೆಯ ಮೇಲಿನ ಅಂಶವನ್ನ ಮುದ್ರಿತ ವಸ್ತುಗಳನ್ನ ಮುದ್ರಿತ ಪ್ರತಿಯನ್ನ ಅದು ಧ್ವನಿಯಾಗಿ ಪರಿವರ್ತನೆ ಮಾಡಿಕೊಡ್ತಾರೆ ಸರ್.
ಹಾಂ ಸರ್. ಹಾಂ ಸರ್, ಅದು ನಿಮಗೆ ತಿಳಿದು ಬಿಡ್ತದೆ.
ಅದು ನಮ್ಗೆ ಈಗ ನಾವು ಯಾವ ನಾವು ಸ್ಪರ್ಶ ಮಾಡಿದ್ರೆ ನಾವು ಅದನ್ನ ಇಲ್ಲಿ ಕೇವಲ ನಮಗೆ ಮೌಸ್ನ ಇದರಲ್ಲಿ ಈ
ಹಾಂ.
Windows Media Support.
Navigation ಕೀಗಳನ್ನು ಮಾತ್ರ ಅಲ್ಲ, left right up down arrow arrow ಮಾರ್ಕ್ಗಳನ್ನ use ಮಾಡಿ ನಾವು ಇದನ್ನು ಬಳಸ್ಕೋಬಹುದು.
ಹಾಂ. ಸರಿ ಸರ್, ಸರಿ ಸರ್.
ಹಾಂ ರೀ.
ಹೌದು.
ಈಗ ನಾವು ಮೊಬೈಲ್ ಇದೇ ರೀತಿಯಾಗಿ ಮೊಬೈಲ್ದಲ್ಲಿ ಕೂಡ ಈ ಸಾಫ್ಟ್ವೇರ್ ತಂತ್ರಜ್ಞಾನ ಪ್ರತಿಯೊಂದು ಒಬ್ಬರ ಫೋನಿನಲ್ಲಿ
ಮೊಬೈಲ್ನಾಗ ಯಾವ ಸಾಫ್ಟ್ವೇರ್ ಹಾಕಿ ಅದೇ ಜೆ ಡಬ್ಲ್ಯೂ ಎಸ್ ಸಿ ಹಾಕ್ಸಿರ್ತೀರಿ?
ಜೆ ಡಬ್ಲ್ಯೂ ಎಸ್ ಅಲ್ಲಿ ಏನಾಯ್ತು ಪ್ರತಿಯೊಬ್ಬರ ಮೊಬೈಲಿನಲ್ಲಿ ಸರ್ ನಾವು ಸೆಟ್ಟಿಂಗ್ಸ್ ಅಲ್ಲಿ ಹೋದಾಗ ಅಲ್ಲಿ ಅಕ್ಸೆಸಿಬಿಲಿಟಿ ಅಂತ ಇರ್ತದೆ.
ಹಾಂ. ಹಾಂ.
ಅಕ್ಸೆಸಿಬಿಲಿಟಿಯಲ್ಲಿ ಟಾಕ್ ಬ್ಯಾಕ್ ಅಂತ ಬರ್ತದೆ ಸರ್.
ಹಾಂ.
ಅದು ಇನ್ನು ಡಿಫಾಲ್ಟ್ ಆಗಿ ಪ್ರತಿಯೊಬ್ಬರ ಫೋನಲ್ಲಿ ಇರ್ತದೆ ಸರ್.
ಹಾಂ, ಟಾಕ್ ಬ್ಯಾಕ್ ಬಂದುಬಿಡುತ್ತೆ ರೀ.
ಟಾಕ್ ಬ್ಯಾಕ್ ಆನ್ ಮಾಡಿದಾಗ ಅಲ್ಲಿ ನಾವು ಈ ಸ್ಪೀಕ್ ಅಂತ ಒಂದು ಸಾಫ್ಟ್ವೇರ್ ಕನ್ನಡ ಹಾಕೊಂಡು
ಹಾಂ. ಬಟ್ ನೀವು ಅಲ್ಲಿ ಟೈಪ್ ಕನ್ನಡದೊಳಗೆ ಮಾಡ್ತೀರಿ?
ಹಾಂ, ಮಾಡ್ಬೋದು ಸರ್, ಮಾಡ್ಬೋದು.
ಮೊಬೈಲ್ದೊಳಗೆ?
ಮಾಡ್ತೀನಿ ಸರ್.
ಅಚ್ಚಾ ಅಚ್ಚಾ.
ಹಾಂ ರೀ.
ನೀವು ಅದನ್ನು ಮಾಡಿ ಸಬ್ಮಿಟ್ ಮಾಡ್ತೀರಿ?
ಸಬ್ಮಿಟ್ ಮಾಡ್ತೇನೆ ಸರ್. ಹಾಂ ರೀ. ಅಂದ್ರೆ ಒಬ್ಬ ವಾಟ್ಸಪ್ಪಿಗೆ ಕವಿತೆ ಕಳಿಸೋದು, ಪತ್ರಿಕೆ ಕಳಿಸೋದು ಮಾಡ್ತೀನಿ ಸರ್ ಅದನ್ನು.
ಹಾಂ, ಅದ್ರ ಅದ್ರ ಥ್ರೂನೇ?
ಹಾಂ ಸರ್, ಹ್ಞೂ ರೀ.
ಅಚ್ಚಾ ಅಚ್ಚಾ, ಓಕೆ ಸರ್.
ಹಾಂ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸಂಜು. ಹಾಂ ಹಾಂ ರೀ.
ಈಗ ಸರ ನಿಮಗೆ ಇಲ್ಲಿ ಪ್ರಶಸ್ತಿಗಳು ಬಂದವ್ರಿ.
ಹಾಂ ಸರ್.
ಒಂದು ಇದು ಎಂಬತ್ತೈದನೇ ಅಖಿಲ ಬರಬ್ರವಾನಿ
ಹಾಂ, ಕರೆಕ್ಟ್ ಸರ್, ಕರೆಕ್ಟ್. ಅಖಿಲ ಭಾರತ ಕನ್ನಡ ಸಾಹಿತ್ಯ.
ಎಂಬತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕಲಬುರಗಿ ಎರಡು ಸಾವಿರದ ಇಪ್ಪತ್ತು.
ಹಾಂ ಹಾಂ ಸರ್.
ಹೌದು ಸರ್?
ಹಾಂ ರೀ.
ಹಾಂ, ಇದು ಇದು ಏನದಲ್ಲ, ಇದು ಎದ್ರ ಸಲುವಾಗಿ ಸಿಗ್ತೀರಿ ಸರ್ ತಮಗೆ?
ಎಂಬತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಗುಲ್ಬರ್ಗದ ಅಥವಾ ಕಲಬುರಗಿಯಲ್ಲಿ ಜರುಗಿತು ಸರ್.
ಹಾಂ ಸರ್.
ಆ ಒಂದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಅಂಬೇಡ್ಕರ್ ಸಭಾಭವನದಲ್ಲಿ ಒಂದು ಕವಿಗೋಷ್ಠಿನ ಆಯೋಜನೆ ಮಾಡ್ತಾರೆ ಸರ್.
ಹಾಂ ಹಾಂ ಸರ್.
ಆ ಒಂದು ಸಮ್ಮೇಳನದ ಪ್ರಯುಕ್ತವಾಗಿ ಕವಿಗೋಷ್ಠಿಯಲ್ಲಿ ನಾನು ಭಾಗವಹಿಸಿ ನಾನು ಒಂದು ದೇವರ ಲೀಲೆ ಅಂತಕ್ಕಂಥ ಕವಿತೆಯನ್ನು ಅಲ್ಲಿ ವಾಚನ ಮಾಡಿದೆ ಸರ್.
ಸರಿ ಸರ್. ಹಾಂ ಸರ್.
ಆ ಒಂದು ಸಂದರ್ಭದಲ್ಲಿ ಮನು ಬಳಿಗಾರ್ ಸಾಹೇಬರು ಬಂದಿದ್ರು.
ಹ್ಞೂ ಹ್ಞೂ
ಅವರು ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ ಸರ್.
ಇದು ರೀ.
ಹಾಂ sir.
Okay sir, thank you.
ಹ್ಞೂ ರೀ.
ಈಗ ಇನ್ನೊಂದು ಎರಡು ಸಾವಿರ ಹದಿನೆಂಟು ರನ್ನ ವೈಭವ, ಇದು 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 ಅದಕ್ಕೆ ಕೊಟ್ಟರು?
ಹ್ಞೂ ರೀ. ಹಾಂ ರೀ. ಈಗ ಈ ಯಾವ ರೀತಿಯಾಗಿ ಇವತ್ತು ರನ್ನ ವೈಭವ ಕಾರ್ಯಕ್ರಮ ಜರುಗ್ತಾ ಇದೆ ಸರ್.
ಹಾಂ ಸರ್.
ಈಗ ಆರು ವರ್ಷಗಳ ಹಿಂದೆ ಮುಧೋಳದಲ್ಲಿ ಐದನೆಯ ಒಂದು ರನ್ನ ವೈಭವ ಕಾರ್ಯಕ್ರಮ ಜರುಗಿತ್ತು ಸರ್.
ಹಾಂ ಸರ್.
ಆ ಒಂದು ಸಂದರ್ಭದಲ್ಲಿ ಜರುಗಿದ ರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ನಾನು ಒಂದು ಕವಿತಾ ವಾಚನ ಮಾಡಿದೆ ಸರ್.
ಹಾಂ ಹಾಂ ಹಾಂ
ಅಲ್ಲಿ ಒಂದು ಒಂದು ನಮ್ಮ ಬಾಗಲಕೋಟೆ ಜಿಲ್ಲೆಯ ಪರಿಚಯಾತ್ಮಕ ಆಗಿರ್ತಕ್ಕಂಥ ಒಂದು ಕವಿತೆ ಸರ್ ಅದು.
ಹಾಂ ಸರ್. ಹಾಂ ಸರ್.
ಆ ಕವಿತೆ ಹೇಗಿತ್ತಂದ್ರೆ ಸರ, ನೋಡಲು ಬನ್ನಿರಿ ನಮ್ಮಯ ಜಿಲ್ಲೆ ಬಾಗಲಕೋಟೆಯನು, ಶರಣರ ಸಂತರ ಸಿದ್ಧಿ ಪುರುಷರ ವಚನದ ತೋಟವನ್ನು, ಬದಾಮಿ ಐಹೊಳೆ ಪಟ್ಟದ ಕಲ್ಲಿನ ಶಿಲ್ಪದ ಸೊಬಗನ್ನು, ನಾಟ್ಯವನಾಡುವ ನಟರಾಜನಿರುವ ಮೇನದ ಬಸದಿಯನು, ರಬಕವಿ ಬನಹಟ್ಟಿ ಇಳಕಲ್ ಸಿರೆ ಮೋಹಕ ಈ ನೀರೇ, ದೊಡ್ಡಾಟ ಬಯಲಾಟ ಕೃಷ್ಣ ಪಾರಿಜಾತ ಜನತೆಯ ಮನಸೂರೆ, ಅಮೀನಗಡದ ಸಿಹಿ ಕರದಂಟು ನೇಯ್ಗೆ ಎಳೆನಂಟು ಅಂತ ಹೀಗೆ ಜೋಳದ ತೆನೆಗಳ ಮುತ್ತಿನ ಪೈರುಗಳ ಅಂತಕ್ಕಂಥ ಕವಿತೆ ಅದೇ ರೀತಿಯಾಗಿ ಸಾಕ್ತಾ ಅಲ್ಲಿ ಆ ರನ್ನನ ಕವಿ ನುಡಿ ಬಗ್ಗೆ ಹೇಳ್ತೇನೆ ಸರ್.
ಹಾಂ ಸರ್. ಹ್ಞೂ ಹಾಂ ಸರ್. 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 ಹಾಂ ಹಾಂ
ಹಾಗೆ ಬೇಟೆಗೆ ಸೇರಿದ ಶ್ವಾನದ ಬಗ್ಗೆ ಹೇಳ್ತೇನೆ. ಹಾಗೆ ಇಡೀ ನಮ್ಮ ಬಾಗಲಕೋಟೆಯ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಆ ಕವಿತೆಯಲ್ಲಿ ಕಟ್ಟಿಕೊಡ್ತೇನೆ ಸರ್.
ಹಾಂ ಸರ್. ಹ್ಞೂ ಹೌದಾ ಸರ್?
ಹಾಂ ಸರ್.
ಅಚ್ಚಾ ಅಚ್ಚಾ, ಓಕೆ ಸರ್.
ಹ್ಞೂ
ಕನ್ನಡ ಸಾಹಿತ್ಯ ಪರಿಷತ್ತು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಮಿತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೊನ್ನೆ ಮೊನ್ನೆ ಸಿಕ್ಕಿದ್ರಿ ಸರ್.
ಸರ್. ಹಾಂ ಸರ್. ಹೌದ್ರಿ.
ಇದ್ರ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್.
ಈಗ ಇತ್ತೀಚೆಗೆ ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಿತು ಸರ್.
ಹ್ಞೂ ಹಾಂ ಸರ್.
ಆ ಒಂದು ಸಂದರ್ಭದಲ್ಲಿ ಈ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸನ್ಮಾನ್ಯ ಮಹೇಶ್ ಜೋಶಿಯವರು ಒಂದು ನಿರ್ಧಾರವನ್ನು ಕೈಗೊಂಡರು.
ಹಾಂ ಸರ್. ಹಾಂ ಸರ್.
ಆ ವಿಶೇಷವಾಗಿರ್ತಕ್ಕಂಥ ನಿರ್ಧಾರ ಅಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ದೃಷ್ಟಿಚೇತನರ ವಿಶೇಷ ಕೈಗೋಷ್ಠಿನ ಆಯೋಜನೆ ಮಾಡಿದ್ದು.
ಹ್ಞೂ ಹ್ಞೂ ಹಾಂ ಸರ್.
ಮೊದಲನೇ ದಿನ ಪ್ರಧಾನ ವೇದಿಕೆಯಲ್ಲಿ ಎರಡನೇ ಗೋಷ್ಠಿಯಾಗಿ ದೃಷ್ಟಿಚೇತನರ ವಿಶೇಷ ಕವಿಗೋಷ್ಠಿ ಆಯೋಜನೆ ಆಯಿತು ಸರ್.
ಹ್ಞೂ ಸರಿ.
ಆ ಒಂದು ಸಂದರ್ಭದಲ್ಲಿ ನಾನು ನನ್ನದೇ ಒಂದು ಕವನ ವಾಚನ ಮಾಡಿ ಬಂದೆ ಸರ್.
ಹಾಂ
ಆ ಒಂದು ಸಂದರ್ಭದಲ್ಲಿ ಆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಸರ್.
ಸರಿ ಸರಿ.
ಹ್ಞೂ
ಇದು ವಿಶ್ವವಿಖ್ಯಾತ ಮೈಸೂರು ದಸರಾ ಕವಿಗೋಷ್ಠಿ ಪಂಚಕಾವ್ಯೋತ್ಸವ ನೆನಪಿನ ಕಾಣಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇದನ್ನು ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ ಹ್ಞೂ ಹೌದು ಸರ್. ಕಳೆದ ವರ್ಷ ಕಳೆದ ವರ್ಷ ಅಕ್ಟೋಬರ್ ತಿಂಗಳಿನಲ್ಲಿ ಮೈಸೂರಿನಲ್ಲಿ ಒಂದು ಸಾಂಸ್ಕೃತಿಕ ಹಬ್ಬ, ನಾಡ ಹಬ್ಬ ಜರುಗುತ್ತದೆ.
ಹಾಂ ಸರ್. ಹಾಂ ಸರ್.
ಈ ಒಂದು ದಸರಾ ಸಮಾರಂಭದಲ್ಲಿ, ದಸರಾ ಉತ್ಸವದಲ್ಲಿ ಆ ಒಂದು ಚಾಮುಂಡೇಶ್ವರಿ ಒಂದು ತಾಯಿಯ ಜಾತ್ರೆ ಇರ್ತದೆ.
ಹಾಂ ಹಾಂ ಸರ್. ಹ್ಞೂ
ಒಂಬತ್ತು ದಿನಗಳ ನವರಾತ್ರಿಯ ಸಂದರ್ಭದಲ್ಲಿ ಅಲ್ಲಿ ಒಂದು ಪಂಚಕಾವ್ಯೋತ್ಸವವನ್ನು ಹಮ್ಮಿಕೊಂಡಿದ್ರು.
ಹ್ಞೂ ಹ್ಞೂ
ಅಂದ್ರೆ ಪ್ರತಿ ಅಂದ್ರೆ ಐದು ದಿನಗಳ ಕಾಲ ಕಾವ್ಯದ ಉತ್ಸವ ಅಲ್ಲಿ ನಡೀತಾ ಇತ್ತು.
ಹ್ಞೂ
ಅಲ್ಲಿ ಒಂದು ಸಮಾನತಾ ಕವಿಗೋಷ್ಠಿ ಅಂತ ಮಾಡಿದ್ರು ಸರ್ ಒಂದು ದಿನ.
ಹಾಂ
ಆ ಸಮಾನತಾ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಪ್ರತಿನಿಧಿಯಾಗಿ ನಾನು ಅಲ್ಲಿ ಭಾಗವಹಿಸಿ ಈ ಒಂದು ನನ್ನ ಕವಿತಾ ವಾಚನ ಮಾಡಿದ್ದೇನೆ ಸರ್.
ಹಾಂ ಸರ್. ಹಾಂ ಸರ್. ಸರಿ ಸರ್.
ಆ ಒಂದು ಸಂದರ್ಭದಲ್ಲಿ ಆ ಅಲ್ಲಿನ ಒಂದು ಸದಸ್ಯರು ಕೂಡ ಆ ಒಂದು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ ಸರ್.
ಸರಿ ಸರಿ ಸರ್. ಸರಿ, ಇದು ಪ್ರಶಸ್ತಿ ಪ್ರದಾನ ಮಾಡಿ.
ಹಾಂ ಸರ್.
ಹಿಂಗೆ ನೂರಾರು ಪ್ರಶಸ್ತಿಗಳನ್ನು ಪಡೆದಿರಿ ನೀವು.
ಹೀಗೆ ಕನ್ನಡ ಸಾಹಿತ್ಯ ಪರಿಷತ್ತು ಆಗಿರ್ಬೋದು, ಬೇರೆ ಬೇರೆ. ಹಾಂ ರೀ.
ನೀವು ಇಷ್ಟು ಎಲ್ಲ ಕಡೆ ಪ್ರಶಸ್ತಿಗಳನ್ನು ಪಡೆದಿರಿ, ಹೌದಾ?
ಹಾಂ ರೀ. ಹ್ಞೂ
ಈಗ ನೀವು ಎಸ್ ಎಸ್ ಎಲ್ ಸಿ ತನಕ ಸ್ವಲ್ಪ ಸ್ವಲ್ಪ ಕಾಣಿಸ್ತಿತ್ತು ಅಂತಂದ್ರಿ, ಅವಾಗ ನಿಮಗೆ ಸಾಹಿತ್ಯದ ರುಚಿ ಇತ್ತು, ಹೌದಾ?
ಹೌದು ರೀ. ಹ್ಞೂ ರೀ.
ಈಗ ಚಿನ್ನದ ಚೈತ್ರ ಬರೆದಿರಿ, ಇನ್ನೊಂದು ಬರೆದಿರಿ, ಅದು ಎರಡು ಬರೆದಿರಿ, ಈಗ ಮೂರನೇದು ಬರಿತಾ ಇದ್ದೀರಿ ನೀವೀಗ, ಹೌದು ಸರ?
ಹೌದು ಸರ್. ಹ್ಞೂ ರೀ.
ನಿಮ್ಮ ಪೇಪರ್ಗಳದಾಗ ಅಲ್ಲಿ ಇಲ್ಲಿ ಲೇಖನಗಳನ್ನ ಬರಿತೀರಿ?
ಅಲ್ಲಿ ನಮ್ಮ ಸುಧಾ ಪತ್ರಿಕೆಯಲ್ಲಿ ನನ್ನ ಕವಿತೆಗಳು ಪ್ರಕಟವಾಗಿವೆ ಸರ್.
ಹಾಂ ಸರ್.
ತರಂಗ ಕರ್ಮವೀರ ಪತ್ರಿಕೆಯಲ್ಲಿ ಪ್ರಕಟವಾಗಿವೆ.
ಪ್ರಕಟ ಆಗ್ಯಾವ್ರಿ. ಹಾಂ
ಹಾಗೆ ನಮ್ಮ ಶಂಕರ್ ಹಲಗತ್ತಿ ಅವರು ಧಾರವಾಡದಿಂದ ಒಂದು ಗುಬ್ಬಚ್ಚಿಗೂಡು ಅನ್ನೋ ಪತ್ರಿಕೆಯನ್ನು ತರ್ತಾರೆ ಸರ್.
ಹಾಂ ಎಚ್ ನೋಡೀನಿ ರೀ.
ಆ ಆ ಗುಬ್ಬಚ್ಚಿಗೂಡಲ್ಲಿ ಒಂದು ನನ್ನ ಹಲವಾರು ಕವಿತೆಗಳು ಪ್ರಕಟ ಆಗಿದ್ದಾವೆ ಸರ್.
ಹಾಂ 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 ಹಾಂ
ಹೀಗಾಗಿ ಬೇರೆ ಬೇರೆ ನಿಯತಕಾಲಿಕೆಗಳಿಗೆ ನಾನು ಮತ್ತು ಆಕಾಶವಾಣಿ ಧಾರವಾಡ ಮತ್ತು ಚಂದನ ದೂರದರ್ಶನದಲ್ಲಿ ಒಂದು ವಿಶೇಷ ಕವಿಗೋಷ್ಠಿ ಕೂಡ ಮಾಡಿದ್ದೇವೆ ಸರ್.
ರೈಟ್ ಸರ್. ಹಾಂ ಮಾಡೀರಿ. ಹಾಂ ಹಾಂ ಸರಿ ಸರ್, ಸರಿ ಸರ್.
ಅಲ್ಲಿ ಒಂದು ಎರಡು ಮೂರು ಕಾರ್ಯಕ್ರಮಗಳು ಕೊಟ್ಟಿದ್ದೀನಿ ಸರ್. ಹಾಂ.
ಈಗ ಪ್ರೆಸೆಂಟ್ ಏನಂದ್ರೆ ನೀವು ಬ್ಯಾಂಕ್ನೊಳಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಅಂತ ವರ್ಕ್ ಮಾಡ್ತಾಯಿದ್ರಿ.
ಪ್ರಸ್ತುತ ಏನಾಯ್ತು ಸರ್, ನಾನು ಇಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಮುಧೋಳದಲ್ಲಿ ಒಂದು ಶಾಖೆ ಇದೆ ಸರ್.
ಯಾವ ಬ್ಯಾಂಕ್ ಸರ್ ಅದು? ಹಾಂ ಹಾಂ
ಇಲ್ಲಿ ನಾನು ಸಾಲ ವಸೂಲಾತಿಗೆ ಸಂಬಂಧಪಟ್ಟಂತ ಒಂದು ಇಲಾಖೆ ಇದೆ ಸರ್, ಕಚೇರಿ ಇದೆ.
ಹಾಂ ಹಾಂ
ಆ ಕಚೇರಿಯಲ್ಲಿ ನಾನು ಒಂದು ಅಸಿಸ್ಟೆಂಟ್ ಮ್ಯಾನೇಜರ್ ಅಂತ ಹೇಳಿ ಇವತ್ತು ಕೆಲಸ ಸರ್.
ಈ ರಿಲಯನ್ಸ್ ಪೆಟ್ರೋಲ್ ಬಂಕ್ ಹತ್ರನೇ ಇದೆ.
ಹೌದು ಹೌದು ಸರ್.
ಹಾಂ ಹ್ಞೂ ಹ್ಞೂ ಅಲ್ಲಿ ಮಾಡ್ತೀರಿ ಸರ್.
ಹೌದು. ಹ್ಞೂ ಹೌದ್ರಿ.
ಹಾಂ, ಈಗ ಏಜ್ ಎಷ್ಟು ರೀ ಸಾಹೇಬ್ರಿ ನಿಮಗೆ?
ಈಗ ನನಗೆ ಐವತ್ತ ಎರಡು ವರ್ಷ ಆಗಿದೆ ಸರ್.
ಐವತ್ತೆರಡು.
ಇನ್ನು ಎಂಟು ವರ್ಷಗಳ ಸೇವೆ.
ಇನ್ನೂ ಎಂಟು ವರ್ಷಗಳ ಸರ್ವಿಸ್ ಇದೆ ನಿಮಗೆ.
ಹೌದು ಸರ್. ಹ್ಞೂ ರೀ.
ನಿಮಗೆ ಮೂರು ಮಕ್ಕಳು ಅದಾವ ಅಂತ ಹೇಳಿದ್ರಿ ಸರ್.
ನನಗೆ ಮೂರು ಜನ ಮಕ್ಕಳು ಸರ್.
ಹಾಂ
ಹಿರಿಯ ಮಗಳು ದೀಪಿಕಾ ಅಂತ ಹೇಳಿ, ಅವಳು ಭೂಮರೆಡ್ಡಿ ಕಾಲೇಜು ಹುಬ್ಬಳ್ಳಿಯಲ್ಲಿ ಕಮ್ ಒಂದು ಎಂಜಿನಿಯರಿಂಗ್ ಶಿಕ್ಷಣವನ್ನು ಪಡೆದುಕೊಳ್ತಾ ಇದ್ದಾಳೆ.
ಹಾಂ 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 ಸರ್.
ಎರಡನೇ ಮಗಳು ಆಶ್ಲೇಷ ಅಂತ ಹೇಳಿ, ಅವಳು ಬೆಳಗಾವಿ ಜೈನ್ ಕಾಲೇಜಿನಲ್ಲಿ ಅವಳು ಕಂಪ್ಯೂಟರ್ ಸೈನ್ಸ್ನಲ್ಲಿ ಎಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ.
ಹಾಂ ಹಾಂ ಸರ್. ಹಾಂ ಸರ್.
ಮೂರನೇ ಮಗ ಅಭಿಷೇಕ, ಅವನು ಈಗ ಪಿ ಯು ಸಿಯಲ್ಲಿ ಓದ್ತಾ ಇದ್ದಾನೆ ಸರ್.
ಹಾಂ ಹಾಂ ಸರ್, ಪಿ ಯು ಸಿಯಲ್ಲಿ. ಹಾಂ ಹಾಂ ನಿಮ್ಮ ಮಿಸಸ್ ಹೌಸ್ ವೈಫು ಅವರು ನೌಕರಿ ಮಾಡ್ತಾರೆ?
ಹಾಂ ನಮ್ಮ ಮಿಸಸ್ ಶೈಲಾ ಅಂತ ಹೇಳಿ, ಶೈಲಾ ಬಾಪು ಖಾಡೆ ಅವರು.
ಅವ್ರೇನು ಜಾಬ್ ಮಾಡಲ್ಲ?
ಅವರು ಇಲ್ಲಿ ಇಲ್ಲ ಸರ್, ಅವರು ಗೃಹಿಣಿಯಾಗಿ ಮನೆಯಲ್ಲಿ ಹೌದು ಸರ್.
ಹಾಂ, ಹೌಸ್ ವೈಫ್ ಅದಾರೆ ಅವರು, ಗೃಹಿಣಿಯಾಗಿ ಕೆಲಸ ಮಾಡ್ತಾರೆ.
ಹಾಂ sir.
Okay sir, okay. ಇದು ಮನೆ ನೀವು ಸ್ವಂತ ಕಟ್ಸಿದ್ದ ಹೆಂಗೆ ಸರ್?
ಇದು ನಮ್ಮ ತಂದೆಯವರು ಹಾಂ ರೀ, ಹತ್ತೊಂಬತ್ತು ತೊಂಬತ್ತೇಳರಲ್ಲಿ ಅವರು ಗ್ರಾಮ ಲೆಕ್ಕಾಧಿಕಾರರಿದ್ದಾಗ ಅವರು ಕಟ್ಟಿಸಿದ್ರು.
ನಿಮ್ಮ ತಂದೆಯವ್ರು ಕಟ್ಸಿದ್ರಿ? ಹಾಂ, ನಿಮ್ಮ ತಂದೆಯವ್ರು ಕಟ್ಸಿದ್ರಿ, ಅವ್ರು ಕಟ್ಸಿದ್ದೇ ಇದು.
ಅವರು ಜನಪದ ಸಾಹಿತಿಗಳಾಗಿರೋದ್ರಿಂದ ನಮ್ಮ ಮನೆಗೆ ಕೂಡ ನಾವು ಜನಪದ ನಿಲಯ ಅಂತಾನೆ ಹೆಸರಿಟ್ಟಿದ್ದೀವಿ ಸರ್.
ಸರಿ ಸರ್.
ಹಾಂ
ಈಗ ನೀವು ಏನದಲ್ರಿ ಸರ್,
ಹ್ಞೂ ರೀ,
ಇಲ್ಲಿ ಇದೇನು ಅಪ್ಪೋರಿದ್ದಾಗ ಇದನ್ನು ಕಟ್ಸಿರಲ್ಲ, ಇದು ಯಾವ ಕಾಲನಿ ಅಂದ್ರಿ ಸರ್ ಇದು?
ಹಾಂ ರೀ. ಇದು Jayanagar sir, Jayanagar Mudhol sir.
Jayanagar colony, Mudhol.
ಹಾಂ ರೀ, ಹೌದು ರೀ.
ಹಾಂ, ಓಕೆ ಸರ್. ಸ್ಪಾಟ್ ಎಲ್ರಿ, ಎಲ್ಲಿ ಹತ್ತಿರ ಬರ್ತಂದ್ರಿ ಇದು?
ಇದು ನೀವು ಮಲ್ಲಮ್ಮ ನಗರದ ಹಿಂದಿನ ಭಾಗದಲ್ಲಿ Bhosale oil mill oil mill sir.
Bhosle oil mill ದಾಟಿ ಬರಬೇಕು.
ಹಾಂ, ದಾಟಿ ಬರ್ಬೇಕು ಸರ್. ಹಾಂ ರೀ,
ಮುಂದೆ ಸ್ವಲ್ಪ ದಾಟಿ ಬಂದ್ರೆ ಸಂಧಿ ಒಳಗೆ ಸ್ವಲ್ಪ ಕನ್ಸ್ ಕಂಜಸ್ಟೆಡ್ ರೋಡ್ ಅದ ರೀ.
ಹಾಂ, ಇಲ್ಲಿ ಹಾಂ ಹಾಂ ಇದು ಇದು ಸರ್. ಹೌದು ಹೌದು ರೀ.
ಬಂದು ಭೋಸ್ಲೆ ಆಯಿಲ್ ಮಿಲ್ದಿಂದ ಹಿಂದಿನ ಭಾಗದಲ್ಲಿ ಬರುತ್ತೆ ರೀ ಅದು
ಹಿಂದಿನ ಭಾಗದಲ್ಲಿ ಇದು ಹಾಂ ಹಾಂ ಜನಪದ ನಿಲಯ ಅಂತ ಹೇಳಿದ್ರೆ.
ಜನಪದ ನಿಲಯ.
ಹಾಂ ಸರ್. ಹಾಂ ಹಾಂ
ಅಚ್ಚಾ ಅಚ್ಚಾ ಸರ್, ಓಕೆ ಓಕೆ ಸರ್. ಈಗ ನಾ ಏನು ಹೇಳೋದು ನಿಮ್ಗಂದ್ರೆ, ಈಗ ನಮ್ಮ ಈಗ ಯಂಗ್ ಜನ್ರೇಷನ್ ಜಸ್ಟ್ ಕೇಳ್ತೀನಿ ನಿಮಗೆ, ಯಂಗ್ ಜನ್ರೇಷನ್ನು ಇದ್ರೊಳಗೆ ದೇವ್ರ ಕಣ್ಣು ಎಲ್ಲರಿಗೂ ಕೊಟ್ಟಿರ್ತಾನ, ಕೈ ಎಲ್ಲರಿಗೂ ಕೊಟ್ಟಿರ್ತಾನ.
ಹ್ಞೂ ರೀ, ಹೌದು ರೀ, ಹಾಂ ರೀ, ಹ್ಞೂ ಹ್ಞೂ ರೀ, ಹೌದು ರೀ, ಹ್ಞೂ ರೀ,
ಹ್ಞೂ ಈಗ ನಾವು ಕಣ್ಣು ಕೊಟ್ಟರು ಈಗಿನ ಜನಾಂಗ, ಈಗಿನ ಯಂಗ್ ಜನ್ರೇಷನ್
ಹಾಂ ರೀ, ಹೌದು ರೀ,
ಈಗ ಸಮಾಜದಲ್ಲಿ ಸುಂದರತೆಯನ್ನು ಯಾರೂ ನೋಡುವುದಿಲ್ಲ.
ಹೌದು ರೀ,
ಒಳ್ಳೆಯ ವಿಚಾರಗಳನ್ನು ಮಾಡಿ ಒಳ್ಳೆಯ ಕೃತಿ, ಒಳ್ಳೆಯ ಏನ್ರಿ ನಿಮ್ಮಂಥ ವಿಚಾರ ಮಾಡೋರು ಯಾರೂ ಇಲ್ಲ.
ಹಾಂ ರೀ,
ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡ್ತಾರೆ ದೇವರು ಕಣ್ಣು ಕೊಟ್ಟರು.
ಹೌದು ಹೌದು.
ಅವ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ನಮ್ಮ ಸಾಮಾಜಿಕ ವ್ಯವಸ್ಥೆಯ ಸಂದರ್ಭದಲ್ಲಿ ಸರ ಈ ಅಂತರ್ಜಾಲದ ಬಳಕೆ ಆಗಿರ್ಬೋದು, ಮಾಧ್ಯಮದ ದುರ್ಬಳಕೆ ಆಗಿರ್ಬೋದು, ಆಮೇಲೆ ಸಹವಾಸ ದೋಷದಿಂದಾಗಿ ಇಡೀ ಮಕ್ಕಳು ಅಧ್ಯಯನ ಮಾಡೋದನ್ನ ಮರೆತು ಓದೋದನ್ನ ಬೆಳೆತು ಯಾವುದೇ ಸಂಸ್ಕಾರ ಇಲ್ಲ ಅವರಿಗೆ.
ಹಾಂ ಸರ್. ಹ್ಞೂ ಹಾಂ ಸರ್. ಬರೀ ಮೊಬೈಲ್ ಹಿಡ್ಕೊಂಡು ಕುಂಡಿರ್ತಾರೆ ಎಲ್ಲರೂ. ಹಾಂ ಸರ್. ಹಾಂ.
ಹೀಗಾಗಿ ಮಕ್ಕಳಲ್ಲಿ ಏನಾಗಿದೆ, ಮೊಬೈಲದ ಒಂದು ದುಷ್ಪರಿಣಾಮದಿಂದಾಗಿ ಅವರು ಒಂದು ಭಾವನೆಗಳು, ಅವರ ವಿಚಾರಗಳು ಅಲ್ಲಿ ಕದಡಿ ಹೋಗ್ತಾ ಇದ್ದಾವೆ.
ಕ್ಯಾ ಅವಾಜ ಅವಾಜ
ಒಂದು ಏಕಾಗ್ರತೆ ಆಗಲಿ, ಓದುವ ಅಭಿಲಾಷೆ ಆಗಲಿ ಮಕ್ಕಳಲ್ಲಿ ಬರ್ತಾ ಇಲ್ಲ ಸರ್. ಹೀಗಾಗಿ ಪ್ರತಿಯೊಬ್ಬ ಮಗು ಯಾವ ಒಂದು ಮುಂದೆ ಬರಬೇಕಾಗಿತ್ತು, ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾಗಿತ್ತು ಅಂತಂದ್ರೆ ಅವ್ರಿಗೆ ಒಳ್ಳೆಯ ಸಂಸ್ಕಾರ ಬೇಕು, ತಂದೆ ತಾಯಿಗಳ ಬಗ್ಗೆ ಸಂಸ್ಕಾರ ಬೇಕು, ಹಾಗೆ ನಾವು ಶ್ರದ್ಧೆ ವಹಿಸಿ ಓದಬೇಕು, ನಾವು ಬರೀಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ಅವ್ರಲ್ಲಿ ಬೇಕಾಗ್ತದೆ.
ಇದು ಹಾಂ ಸರ್. ಹಾಂ ಹಾಂ. ಫ್ಯಾನ್ ಚಾಲು ಕರಿ ಕ್ಯಾ? ಹಾಂ ಸರ್. ಹಾಂ ಸರ್.
ಹೀಗಾಗಿ ಪ್ರತಿಯೊಂದು ಮಗುವಿನಲ್ಲಿ ಶ್ರದ್ಧೆ, ಪರಿಶ್ರಮ, ಪ್ರಾಮಾಣಿಕತೆ, ಓದುವ ಹವ್ಯಾಸ, ಓದುವ ಅಭಿರುಚಿ ಬೆಳೆಸ್ಕೊಂಡಾಗ ಮಾತ್ರ ಅವನೊಬ್ಬ ಉತ್ತಮ ಶಿಲ್ಪಿಯಾಗಬಲ್ಲ.
ಹಾಂ
ಸರ್,
ಹಾಂ ಹೇಳಿ.
ಮಕ್ಕಳು, ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು ಸರ್.
ಹಾಂ ಸರ್.
ಮಕ್ಕಳು ಅಂದರೆ ದೇವರ ರಾಜ್ಯದ ಪ್ರಜೆಗಳು ಸರ್.
ಹಾಂ
ಮಕ್ಕಳೆಂದರೆ ಮಣ್ಣಿನ ಮೂರ್ತಿದ್ದ ಹಾಗೆ.
ಹಾಂ
ನಾವು ಯಾವ ರೀತಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತೇವೆ, ಯಾವ ರೀತಿಯಾಗಿ ನಾವು ಮಕ್ಕಳಲ್ಲಿ ಸಂಸ್ಕೃತಿಯನ್ನು ಬೆಳೆಸ್ತೇವೆ, ಆ ರೀತಿಯಾಗಿ ಮಕ್ಕಳು ತಯಾರಾಗ್ತವೆ.
ಹಾಂ ಸರಿ ಸರ್. ಹಾಂ ಸರ್.
ಒಂದು ಮನೆಯ ಪರಿಸರ, ಒಂದು ಶಾಲೆಯ ಪರಿಸರ, ಅವರ ಸುತ್ತಮುತ್ತಲಿನ ವಾತಾವರಣ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸಲು ಮಹತ್ವದ ಪಾತ್ರ ವಹಿಸ್ತವೆ ಸರ್.
ಹಾಂ ಸರ್. ಹಾಂ ಸರ್. ಸರಿ ಸರ್.
ಈಗಿನ ಸಂದರ್ಭದಲ್ಲಿ ಮೊಬೈಲ್ಗಳ ಒಂದು ದುಷ್ಪರಿಣಾಮ ಆಗಿರ್ಬೋದು, ಗೆಳೆಯರ ಸಹವಾಸ ದೋಷ ಆಗಿರ್ಬೋದು.
ಹಾಂ ಸರ್. ಸರಿ ಸರ್.
ಈ ಹಿನ್ನೆಲೆಯಿಂದಾಗಿ ಮಕ್ಕಳು ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ತಾ ಇಲ್ಲ, ಓದುವ ಅಭಿರುಚಿ ಬೆಳೆಸಿಕೊಳ್ತಾ ಇಲ್ಲ, ತಂದೆ ತಾಯಿಗಳ ಬಗ್ಗೆ ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸಿಕೊಳ್ತಾ ಇಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೀಗಾಗಿ ಅವರು ಬಾಹ್ಯ ಪ್ರಪಂಚದ ಆಕರ್ಷಣೆಗೆ ಅವರು ಜೋತು ಬೀಳ್ತಾ ಇದ್ದಾರೆ.
ಹಾಂ ಸರ್.
ಹೀಗಾಗಿ ನಮ್ಮ ಮಕ್ಕಳನ್ನು ನಾವು ರೂಪಿಸಬೇಕಾಗಿತ್ತು ಅಂದ್ರೆ ಆ ಪ್ರತಿಯೊಂದು ಮಗುವಿನ ನಾವು ಓದುವ ಅಭಿರುಚಿಯನ್ನು ಬೆಳೆಸಬೇಕು, ಓದಬೇಕು, ಬರೀಬೇಕು.
ಹಾಂ ಸರ್. ಓದ್ಬೇಕು ರೀ.
ಈ ಓದುವ ಹವ್ಯಾಸ ಇದ್ದಾಗ ಮಾತ್ರ ನಾವು ಒಳ್ಳೆಯ ಕೃತಿಗಳನ್ನ ರಚನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಸರ್.
ಹಾಂ, ಬರಿಬೋದು ರೀ. ಈಗ ಏನು ನಡೆದಿದೆ ಸರ್ ಮೊಬೈಲ್ದೊಳಗೆ ಟಿಕ್ ಟಾಕು ಅವು ಇವು ಒಂದು ಕೆಲವೊಂದು ರೀಲ್ಸ್ ಅದು ಬರ್ತಾವಲ್ಲ, ಎಲ್ಲರೂ ಅದನ್ನೇ ನೋಡ್ತಾರೆ.
ಹೌದ್ರಿ.
ನಮ್ಮ ಚಿಕ್ಕ ಮಕ್ಕಳು ಹಿಡ್ಕೊಂಡು ಅದನ್ನೇ ನೋಡ್ತಾರೆ.
ಹಾ, ಪ್ರತಿಯೊಂದು ನಾವು ಸಣ್ಣ ಮಗು, ನಾವು ಸಣ್ಣ ಸಣ್ಣ ಮಕ್ಕಳಿಗೆ ಅವ್ನು ಊಟ ಮಾಡೋದಿಲ್ಲ, ತಿಂಡಿ ತಿನ್ನೋದಿಲ್ಲ, ಹಠ ಮಾಡ್ತಾನೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ನಾವೇನ್ ಮಾಡ್ತೀವಿ, ಅವರಿಗೆ ಮೊಬೈಲನ್ನು ಕೊಟ್ಟು ಕೂಡಿಸ್ತೇವೆ.
ಆ ಮುಂದಿನ ಜನ್ರೇಷನ್ ಹ್ಯಾಂಗಂತ್ರಿ? ಹಾಂ ಸರ್.
ಎಲ್ಲ ಮನೆಗಳಲ್ಲಿ ಇದೇ ಕಥೆಯಾಗಿದೆ ಸರ್.
ಹೌದು ಸರ್.
ಮಕ್ಕಳಿಗೆ ಯಾವಾಗ ನಾವು ಅದರಲ್ಲಿ ಬಣ್ಣ ಬಣ್ಣದ ವೈವಿಧ್ಯಮಯ ಚಿತ್ರಗಳು, ರೀಲ್ಸ್ಗಳು ಬಂದು ಹೋಗೋದ್ರಿಂದಾಗಿ ಗೊತ್ತಿಲ್ಲದೆ ಮಕ್ಕಳಲ್ಲಿ ಏಕಾಗ್ರತೆ ಕೊರತೆ ಆಗ್ತದೆ.
ಹಾಂ,
ಹಾಗೆ ಅವರು ಶೀಘ್ರ ಕೋಪಿಗಳಾಗ್ತಾರೆ ಸರ್.
ಈಗ ಕೆಲವೊಂದು ಘಟನೆಗಳನ್ನು ನಾನು ನೋಡೀನಿ ಸರ್, ಟಿ ವಿ ಒಳಗೆ, ನ್ಯೂಸ್ದೊಳಗೆ ನೋಡೀನಿ, ಪೇಪರ್ದೊಳಗೆ ಓದೀನಿ.
ಹೌದ್ರಿ.
ಚಿಕ್ಕ ಮಕ್ಕಳು ಮೇಲೆ ಮನೆ ಮೇಲೆ ಹೋಗಿ ಮ್ಯಾಲಿಂದ ರೀಲ್ಸ್ ನೋಡ್ತಾರಲ್ರಿ ಸರ್, ರೀಲ್ಸ್ ಟಿಕ್ ಟಾಕ್ ನೋಡಿ ಮ್ಯಾಲಿಂದ ಜಂಪ್ ಮಾಡಿ ಸತ್ತಿದ್ದು ನೋಡೀನಿ ಸರ್ ನ್ಯೂಸ್ದೊಳಗೆ.
ಹ್ಞೂ ರೀ. ಹೌದು ಚಲೋ. ಹೌದು ಹೌದು ಅಲ್ಲಿ ಹೌದ್ರಿ.
ಮತ್ತು ಇದು ಮಕ್ಕಳ ಮತ್ತು ಮಕ್ಕಳು ಇಷ್ಟು ಸಿಡುಕು ಬರ್ತಾವ್ರಿ ಮೊಬೈಲ್ ಕಸದ ಕೂಡಲೇ, ಅದೊಂದು ಫೋಬಿಯೋ ಥರ ಆಗಿಬಿಟ್ಟದ ರೀ ಸರ್ ಎಲ್ಲರ ಮನೆಯೊಳಗೆ, ನಮ್ಮ ಮನೆಯೊಳಗೆ ಹಿಡ್ಕೊಂಡು ಎಲ್ಲರ ಮನೆಯೊಳಗೆ.
ಹೌದು ಹೌದು. ಆದ್ರೆ ಹೌದು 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 ಸರ್. ಆ ರೀತಿಯಾಗಿ ನಾವು ಮಕ್ಕಳಲ್ಲಿಗೆ ಏನು ಮಾಡ್ಬೇಕು, ಶಾಲೆಯ ಪರಿಸರದಲ್ಲಿನೇ ಮಕ್ಕಳಿಗೆ ಸುಂದರ ಕತೆಗಳ ವಿಡಿಯೋಗಳನ್ನು ತೋರಿಸ್ಬೇಕು.
ಹಾಂ ಹಾಂ ಸರ್.
ಮಕ್ಕಳಿಗೆ ನಾವು ಉತ್ತಮ ಸಾಹಿತ್ಯದ ಒಂದು ಸಂಗೀತ ಸಾಹಿತ್ಯವನ್ನು ಬೆಳೆಸಬೇಕು.
ಸರಿ ಸರ್.
ನಮ್ಮ ಹಿರಿಯ ಮಕ್ಕಳ ಸಾಹಿತ್ಯಗಳ ಕವಿತೆಗಳನ್ನು, ರಾಗಬದ್ಧ ಹಾಡಿದ ಕವಿತೆಗಳನ್ನು ಅವ್ರಿಗೆ ಕೇಳಿಸ್ಬೇಕು.
ಹಾಂ ಸರ್. ಹೌದು ಸರ್.
ಹೀಗಾಗಿ ಅವ್ರಿಗೆ ಉತ್ತಮ ಸಂಸ್ಕಾರ ಸಂಸ್ಕೃತಿ ಕೊಟ್ಟಾಗ ಮಾತ್ರ ಅವರು ಸತ್ಪ್ರಜೆಗಳಾಗಿ ನಿರ್ಮಾಣ ಆಗ್ಬೋದು sir.
ಹಾಂ, Right sir, right right.
ಹ್ಞೂ ರೀ.
ಈಗ ಸರ್ ನಾವು ಈಗ ನಿಮ್ಮದು ಭಾಳ ದಿವಸ ಬಂದು ಇದು ಮಾಡಿದೆವು, ಇದನ್ನು ನೋಡಿದೆವು. ನೀವು ಭಾಳ ಅಂದ್ರೆ ಅಂಧರಾಗಿ ಇವತ್ತು ನೀವು ಅಂಧರಾಗಿ ಇಂಥ ಸಾಹಿತ್ಯವನ್ನು ಬರೆದು ಮೆರಿತಾ ಇದ್ದೀರಾ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ನಾ ನಮ್ಮ ವೀಕ್ಷಕರಿಗೆ ಹೇಳೋದೇನಪ್ಪ ಅಂದ್ರೆ, ಈಗ ಸರ್ ಹೇಳಿದ್ರು ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು, ಸುಂದರ ಸುಂದರ ನೀವೇ ಕುಂತು ಕೆಲವೊಂದು ಕತೆಗಳನ್ನು ತೋರಿಸ್ರಿ ಟಿ ವಿ ಒಳಗೆ, ಅದನ್ನು ಮಾಡಿರಿ.
ಹ್ಞೂ ರೀ.
ಆದ್ರೆ ಈಗ ಟಿಕ್ ಟಾಕ್ ನೋಡೋದು, ರೀಲ್ಸ್ ನೋಡೋದು ಮಕ್ಕಳು ಮಾಡ್ತಾಯಿದ್ರೆ ಇದರಿಂದ ಕೆಡ್ತಾ ಇದ್ದಾರೆ.
ಹ್ಞೂ
ಸಾಹೇಬ್ರು ಹೇಳೋದು ಓದಿಸ್ರಿ, ಹೆಚ್ಚು ಎಷ್ಟು ಓದಿಸ್ತೀರಿ, ನೀವೇ ಕತೆಗಳನ್ನು ಹೇಳ್ತೀರಿ, ಅವು ಮುಂದೆ ಬಂದು ಒಂದು ಏನೋ ಒಂದು ದೊಡ್ಡ ವ್ಯಕ್ತಿಗಳು ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಆಗ್ಬೋದು. ಇಲ್ಲ ಅಂದ್ರೆ ಏನಾಗುತ್ತೆ, ಅವ್ರ ತಲೆ ಫೋಬಿಯೋ ಥರ ಆಗಿ ಹುಚ್ಚಿರ ಥರ ಆಗಿ ನಾಳೆ ಮೊಬೈಲ್ ಬಿಟ್ಟು ಬದುಕಲಾರ್ದಂಗೆ ಆಗಿಬಿಡುತ್ತೆ ರೀ ಸಾಹೇಬ್ರದು.
ಹೌದ್ರಿ.
ಹಾಂ, ಅದಕ್ಕೆ ನೀವು ಎಲ್ಲ ವೀಕ್ಷಕರಿಗೆ, ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ನಾವು ತಮ್ಮ ತಮ್ಮ ಮಕ್ಕಳನ್ನು ಹ್ಯಾಂಗೆ ಬೆಳೆಸ್ಬೇಕಂದ್ರೆ ತಾಯಿಯೇ ಮೊದಲ ಗುರು. ಜರ ದಯಮಾಡಿ ಆ ಮಕ್ಕಳಿಂದ ಮೊಬೈಲ್ ದೂರ ಇಡ್ರಿ. ಆ ದೂರ ಇಡಬೇಕಂದ್ರೆ ಹೊಡೆಯೋದು ಬಡಿಯೋದಲ್ಲ, ಆದ್ರೆ ದೂರ ಇಡೋದಪ್ಪ ಅಂದ್ರೆ ಡೈವರ್ಟ್ ಮಾಡಿರಿ, ಏನಾದರೂ ಚೇಂಜ್ ಮಾಡಿ ಮಕ್ಕಳಿಗೆ ಬೇರೆ ಕಲಿಸೋದು, ಬೇರೆ ಕ ಗಾರ್ಡನ್ ಕರ್ಕೊಂಡು ಹೋಗ್ರಿ, ಎಲ್ಲರೂ ಕರ್ಕೊಂಡು ಹೋಗ್ರಿ. ಕೆಲವೊಂದು ನೀವೇ ಟಿ ವಿ ಒಳಗೆ ಚಂದ ಚಂದ ಕತೆಗಳನ್ನು ತೋರಿಸು ಪ್ರಾಕ್ಟೀಸ್ ಮಾಡಿರಿ. ಕೆಲವೊಂದು ಈಗ ನೋಡ್ರಿ, ಛತ್ರಪತಿ ಶಿವಾಜಿಯವರಿಗೆ ಅವರ ತಾಯಿನೇ ಮೊದಲ ಗುರು.
ಹೌದ್ರಿ ಸರ್. ಹೌದು ಹೌದು
ಅವರ ತಾಯಿ ಏನು ಕಲಿಸಿದ್ದಿಂದೇ ಅವ್ರು ಇವತ್ತು ಹಿಂದೂಸ್ತಾನದ ಸಾಮ್ರಾಟ್ ಆಗಿ ಹೋದ್ರು ಅವರು.
ಹೌದ್ರಿ.
ಹೌದಲ್ಲ ಸರ್? ಅವ್ರ ತಾಯಿನೇ ಅಲ್ರಿ, ಜೀಜಾಬಾಯಿಯವರೇ ಅದು ಅವರನ್ನು ಮುಂದೆ ತಂದವರು, ಅವ್ರು ಬೆಳೆಸಿ ತಂದಿದ್ದು.
ಖಂಡಿತ ಖಂಡಿತ ಸರ್. ಹೌದ್ರಿ. ಹೌದು ಸರ್.
ಆ ಆ ಸಂಸ್ಕಾರ ನಮ್ಮ ಮಕ್ಕಳಲ್ಲಿ ಬರಬೇಕು ಅಂದ್ರೆ ತಾಯಂದಿರ ಬಹಳ ಮುಖ್ಯ ಒಂದು ಕೆಲಸ ಇದೆ.
ಹಾಂ
ಸಾಹೇಬ್ರು ಹೇಳ್ದಂಗೆ ನೀವು ಒಳ್ಳೆ ಒಳ್ಳೆ ಕತೆಗಳನ್ನು ಓದಿಸ್ರಿ, ತೋರಿಸ್ರಿ, ಆ ಮೊಬೈಲ್ ಕೊಡೋದು ಸ್ವಲ್ಪ ದೂರ ಮಾಡಿರಿ, ಅವಾಯ್ಡ್ ಮಾಡಿರಿ ಅಂತ ತಿಳ್ಕೊಂಡು ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ಹಾಂ.
ಮತ್ತು ಸಮಾಜಕ್ಕೆ ತಾವು ಏನು ಹೇಳ್ಬೇಕಂತೀರಿ ಸರ್?
ಈ ಒಂದು ಸಮಾಜದಲ್ಲಿ ಮಕ್ಕಳು ಒಂದು ಆ, ಪರಿಸರದಲ್ಲಿ ಎಲ್ಲ ಒಂದು ಚಟಗಳಿಗೆ ಒಳಗಾಗ್ದೇನೆ ಮ ಓದುವ ಸಂಸ್ಕೃತಿಯನ್ನು ಬೆಳೆಸ್ಕೋಬೇಕು.
ಹ್ಞೂ ಹ್ಞೂ
ಹಾಗೆ ಶಿಕ್ಷಣದಲ್ಲಿ ಒಂದು ಸುಧಾರಣೆಯನ್ನು ಹೊಂದಬೇಕು.
ಹ್ಞೂ
ಹಾಗೆ ತಂದೆ ತಾಯಿಗಳ ಆದವರು ಕೂಡ ಮಕ್ಕಳ ಮೇಲೆ ಒಂದು ಗಮನವನ್ನು ಇಟ್ಟು ಅವರ ಒಂದು ಆ ಪ್ರತಿಯೊಂದು ಚಟುವಟಿಕೆಗಳನ್ನು ಗಮನಿಸ್ತಿರ್ಬೇಕು.
ಹಾಂ ಸರ್.
ಕೇವಲ ಅವರು ಬೇಡದಾಗೆಲ್ಲ ಅವರು ದುಡ್ಡು ಕೊಡೋದಾಗ್ಲಿ ಮಾಡಬಾರ್ದು.
ಹಾಂ ಸರ್.
ಹಾಗೆ ಮಕ್ಕಳು ಏನು ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರು ಲಕ್ಷ್ಯವಿಟ್ಟು ಗಮನಿಸಬೇಕು.
ಸರಿ ಸರ್.
ಹಾಗೆ ಅವ್ರ ಗೆಳೆತನ ಯಾವ ರೀತಿ ಅನ್ನೋದನ್ನು ಕೂಡ ಅವರು ಪಾಲನೆ ಮಾಡಬೇಕು.
ಸರಿ ಸರ್.
ಹಾಗೆ ಇವತ್ತಿನ ನಮ್ಮ ಯುವಕರು ಕೂಡ ಅನೇಕ ಉದ್ಯೋಗ ಅವಕಾಶಗಳಿದ್ದಾವೆ ಅವರಿಗೆ.
ಹಾಂ ಸರ್. ಹಾಂ ಸರ್.
ಮನಸ್ಸು ಮಾಡಿದರೆ ಅವರಿಗೆ ನಮ್ಮಲ್ಲಿ ಅದು ಇಲ್ಲ ಇದು ಇಲ್ಲ, ಕೀಳರಿಮೆಯನ್ನು ಅವರು ಬಿಟ್ಟು ಹೊರ ಬರಬೇಕು.
ಬರಬೇಕು.
ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಬೇಕು ಸರ್.
ಸರಿ ಸರ್.
ನಾವು ಪ್ರತಿಯೊಬ್ಬರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡ್ರೆ ಹಿಂದಿಗಿಂತಲೂ ಇಂದಿನ ತಲೆಮಾರಿನ ಮಕ್ಕಳಲ್ಲಿ ಬೌದ್ಧಿಕ ಸಾಮರ್ಥ್ಯ ಹೆಚ್ಚಾಗಿದೆ ಸರ್.
ಹಾಂ ಸರ್. ಹಾಂ ಸರ್.
ನಮ್ಮ ಕಾಲಕ್ಕೆ ಇರತಕ್ಕಂಥ ಕೊರತೆಗಳು, ಅನಾನುಕೂಲತೆಗಳು ಇರಲಿಲ್ಲ.
ಇರಲಿ ಇರಲಿ.
ಇವತ್ತು ಅವರಿಗೆ ತುಂಬ ಅನುಕೂಲಗಳು ಇದಾವೆ ಸರ್, ತುಂಬಾ ಸೌಲಭ್ಯಗಳು ಇದಾವೆ.
ಸರಿ ಸರ್. ಹಾಂ ಸರ್.
ಪ್ರತಿಯೊಂದು ಮೊಬೈಲ್ನಲ್ಲಿ, ಆನ್ಲೈನ್ನಲ್ಲಿ ಅವರಿಗೆ ಎಲ್ಲ ಜ್ಞಾನ ಒಂದು ಬೆರಳೆಣಿಕೆಯಲ್ಲಿ ಸಿಕ್ಬಿಡ್ತದೆ ಸರ್.
ಹಾಂ ಸರಿ ಸರ್.
ಹೀಗಾಗಿ ಸಾಧ್ಯವಾದಷ್ಟು ಬೇರೆ ಬೇರೆ ಮೂಲಗಳಿಂದ ಅವರು ವಿಷಯವನ್ನು ಸಂಗ್ರಹ ಮಾಡಿಕೊಂಡು ಓದ್ಕೊಂಡು ಅಧ್ಯಯನ ಮಾಡಿದರೆ ಅವರು ಬೇಕಾದಷ್ಟು ಅವಕಾಶಗಳು ಬಾಗಿಲು ತೆರೆದಿದ್ದಾವೆ ಸರ್.
ಹಾಂ ಹಾಂ ಸರಿ ಸರ್.
ಹೀಗಾಗಿ ಅವರು ಉತ್ತಮ ಪ್ರಜೆ ಆಗೋದಕ್ಕೆ ಸಾಧ್ಯವಾಗ್ತದೆ.
ಸರಿ ಸರ್. ಸರಿ ಸರ್.
ಹಾಂ
ಹಾಂ, ನೋಡಿ ವೀಕ್ಷಕ ಬಂಧುವರೇ, ಈಗ ನಾ ಇದು ಬಾಪೂಜಿ ಖಾಡೆಯವ್ರ ಮನೆಗೆ ಬಂದು ಜಯನಗರ ಮುಧೋಳದಲ್ಲಿ ಬಂದು ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ನಾ ಇವ್ರದ್ದು ಅಂದ್ರೆ ಇನ್ಸ್ಪಿರೇಷನ್, ಜನರಿಗೆ ಒಂದು ಇನ್ಸ್ಪಿರೇಷನ್. ನಾವು ಏನಾಗ್ಯದಪ್ಪ ಅಂದ್ರೆ ಈಗ ನಾವು ಕಣ್ಣಿದ್ದವರು, ಹಾಂ, ನಮ್ಮ ಮಕ್ಕಳು ಎಲ್ಲರೂ ಯಾರು ಕಣ್ಣದಾರ ಅವರು ಏನು ಮಾಡ್ತೀವಪ್ಪ ಅಂದ್ರೆ ಮನೆಯೊಳಗೆ ಒಂದು ಕಸ ಹುಡುಗೋದಿಲ್ಲ, ಒಂದು ಭಾಂಡಿ ತಿಕ್ಕೋದಿಲ್ಲ, ಒಂದು ಆ ಸಾಮಾನು ಈ ಕಡೆ ಎತ್ತಿಡೋದಿಲ್ಲ. ಇವತ್ತು ನಾವು ಬಂದು ಈ ಮನೆಗೆ ಬಂದ್ರೆ ಪ್ರತಿಯೊಂದು ಬುಕ್ ಆಗಿಕ್ಕ ಅವರೇ ರೂಮ್ನಾಗ ಹೋಗಿ ತಂದರು, ನಮ್ಗೆ ಕೊಟ್ಟರು, ಅವರೇ ಹೋಗಿ ತಂದು ಕೊಟ್ಟರು. ಹಾಂ, ನೋಡಿ ನಾವು ಯಾಕೆ ಹೇಳ್ತಿದ್ದೀನಂದ್ರೆ ದೇವರು ಕಣ್ಣಿನ ಮಹತ್ವ ಏನು ಅನ್ನೋದು ನಮಗೆ ಗೊತ್ತಿರೋದಿಲ್ಲ, ಸಾಹೇಬ್ರಿಗೆ ಗೊತ್ತದು. ಹಾಂ, ಕಣ್ಣಿನ ದೃಷ್ಟಿ ಅನ್ನೋದು ಮಹತ್ವ ಅವ್ರಿಗೆ ಗೊತ್ತ, ನಮಗೆ ಗೊತ್ತಿರೋದಿಲ್ಲ, ಇದ್ದವ್ರಿಗೆ ಗೊತ್ತಿರೋದಿಲ್ಲ. ದಯಮಾಡಿ ಅವ್ರು ಹೇಳಿದ್ದ ತತ್ವಗಳನ್ನು ಪಾಲಿಸಿ ನಿಮ್ಮ ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ನಿಮ್ಮ ಕುಟುಂಬದಲ್ಲಿ ಇದರ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬೆಳೀರಂತ ಸಾಹೇಬ್ರು ಹೇಳಕತ್ತಾರ. ದಯಮಾಡಿ ಪಾಲಿಸ್ರಿ. ಈ ಒಂದು ವೇಳೆ ಈ ಎಪಿಸೋಡ್ ನಿಮ್ಗೆ ಹಿಡಿಸ್ತು ಅಂದರೆ ನೀವು ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ. ಹಾಂ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ, ಅಂದರೆ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಗೆ ಬರ್ತಾವ. ಹಾಂ, ಅದಕ್ಕೆ ದಯಮಾಡಿ ಧನ್ಯವಾದಗಳು ಸರ್, ತ ನಮಗೆ ಇದು ಮಾಡಿದ್ದಕ್ಕೆ ಭಾಳ ಧನ್ಯವಾದಗಳು ಸರ್ ತಮಗೆ.
ಧನ್ಯವಾದ. Thank you sir, thank you sir.
ಹಾಂ, ನೀವು ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ, ನಾವು ಬಂದಿದ್ದಕ್ಕೆ, ಸಮಾಜಕ್ಕೊಂದು ನೀವು ಚೈತನ್ಯ ರೀ ಸರ್, ನಮ್ಗೆ ಒಂದು Inspiration ನಮಗೆ.
ಧನ್ಯವಾದಗಳು ಸರ್. Thank you sir, thank you.
ಅದ್ರ ಸಲುವಾಗಿ ನಾವು ಮಾಡೋದು ಭಾಳ ಕನಸಿತ್ತು ನನಗೆ.
ಹ್ಞೂ ರೀ.
ಮೆಸೇಜ್ ಬಂದಿದ್ದು, ಭಾಳ ಮಂದಿ ಫ್ರೆಂಡ್ಸು ಫೋನ್ ಮಾಡಿ ಹೇಳಿದ್ರು ನನಗೆ, ಅದು ಇವತ್ತು ಕೂಡಿ ಬಂತು.
ಹಾಂ ಸರ್,
ಧನ್ಯವಾದಗಳು ಸರ್. ಜೈ ಹಿಂದ್, ಜೈ karnataka. ಹಾಂ
ನಮಸ್ಕಾರ. ಇಲ್ಲಿ ನಿಸರ್ಗದ ರಮ್ಯತೆಯ ಕುರಿತು, ಬದುಕಿನ ಕಲ್ಪನೆಯ ಕುರಿತು, ನಮ್ಮ ಜೀವನದ ಆಚೆಗೆ ಇರತಕ್ಕಂಥ ದೇವರ ಕುರಿತಾಗಿ ನಾನು ಇಲ್ಲಿ ಅವಲೋಕನ ಮಾಡಿಕೊಂಡಾಗ ಒಂದು ದೇವರ ಲೀಲೆ ಅಂತಕ್ಕಂಥ ಒಂದು ಕವಿತೆಯನ್ನು ರಚನೆ ಮಾಡಿದ್ದೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ, ಹೇಳ್ರಿ ಸರ್.
ನೀಲಿಯ ಹಾಳೆಗೆ ಚಿತ್ರವ ಬಿಡಿಸಿ ಮೇಲಕ್ಕೆ ಎಸೆದಿರುವೆ ಶಿವನೇ, ಮೇಲಕ್ಕೆ ಎಸೆದಿರುವೆ.
ಹಾಂ ಹಾಂ
ಮೂಡನ ರವಿಗೂ ಹುಣ್ಣಿಮೆ ಶಶಿಗೂ ಸ್ನೇಹವ ಬೆಳೆಸಿರುವೆ, ಬೆಳಕಿನ ಸ್ನೇಹವ ಬೆಳೆಸಿರುವೆ.
ಹಾಂ ಸರ್. ಹಾಂ ಸರ್.
ತುಂಬಿದ ಅಂಬುದಿ ಅಲೆಗಳ ಮೇಲೆ ನರ್ತನ ನಡೆಸಿರುವೆ, ಹರಣೆ ನರ್ತನ ನಡೆಸಿರುವೆ.
ಹಾಂ ಸರ್. ಹಾಂ
ಹೂವಿನ ಚಿತ್ರವ ಬಿಡಿಸಿರುವೆ, ಚಂದದ ಚಿತ್ರವ ಬಿಡಿಸಿರುವೆ.
ಹಾಂ
ಎಲ್ಲೋ ಕುಳಿತು ಸೋಲು ಗೆಲುವಿನ ಸೂತ್ರವ ಹಿಡಿದಿರುವೆ.
ಹಾಂ
ನಾಟಕವಾಡಿ ಪಾತ್ರವ ಮುಗಿದಲು ಪರದೆಗೆ ಸರಿಸಿರುವೆ, ಅಂಕದ ಪರದೆಗೆ ಸರಿಸಿರುವೆ.
ಹಾಂ ಸರಿ ಸರ್.
ನೀಲಿಯ ಹಾಳೆಗೆ ಚಿತ್ರವ ಬಿಡಿಸಿ ಮೇಲಕ್ಕೆ ಎಸೆದಿರುವೆ ಶಿವನೇ, ಮೇಲಕ್ಕೆ ಎಸೆದಿರುವೆ.
ಹಾಂ ಹಾಂ
ಮೂಡನ ರವಿಗೂ ಹುಣ್ಣಿಮೆ ಶಶಿಗೂ ಸ್ನೇಹವ ಬೆಸೆದಿರುವೆ, ಬೆಳಕಿನ ಸ್ನೇಹವ ಬೆಸೆದಿರುವೆ.
ಹಾಂ ಹಾಂ
ಈ ರೀತಿಯಾಗಿ ಒಂದು ದೇವರ ಲೀಲೆ ಅಂತಕ್ಕಂಥ ನನ್ನ ಕವಿತೆಯ ಕೆಲವು ಸಾಲುಗಳು.
ದೇವರ ಲೀಲೆ ಅಂತೇಳಿ ಕೆಲವು ಸರ್ ಈಗ ಮುಂದೆ ತರುವುದ್ರೊಳಗದ ಅಂತ ಸರ್, ಚಿನ್ನರ ಚೈತ್ರ ಕೃತಿಯಲ್ಲಿದೆ.
ಇದು ಚಿನ್ನರ ಚೈತ್ರ ಕೃತಿಯಲ್ಲಿ ಇದೆ. ಈ ರೀತಿ ಕೊಟ್ಟಿದ್ದೇನೆ sir.
ಓಕೆ ಓಕೆ Okay, ಧನ್ಯವಾದಗಳು ಸರ್, ಧನ್ಯವಾದ.
Thank you sir, thank.